ಮನೋಪಮ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಪ್ರಥಮದಲ್ಲಿ ಆದಿಜಗದ್ಗುರು ಪಂಚಾಚಾರ್ಯರನ್ನ, ಬಸವಾದಿ ಶರಣರನ್ನ ಮೊದಲು ಮಾಡಿಕೊಂಡು ಶ್ರೀ ಹಾಲಸ್ವಾಮಿ ಗುರು ಪರಂಪರೆಗೆ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೆ ದರ್ಶನಾಶೀರ್ವಾದವನ್ನು ಮಾಡಿ ದಯಮಾಡಿಸತಕ್ಕಂಥ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ನೆನೆಸುತ್ತಾ ಹಾಗೂ ಇನ್ನೋರ್ವ ಗುರುಗಳಾದಂಥ ಶ್ರೀ ಪರಮ ಪೂಜ್ಯ ಷಡಕ್ಷರಿ ಮುನಿ ದೇಶಿಕೇಂದ್ರ ಸ್ವಾಮಿಗಳು, ಆದಿಜಂಬ ಬ್ರಾಹ್ಮಣ ಕೋಡಿಹಳ್ಳಿ ಹಿರಿಯೂರು ಇವರಿಗೂ ಸಹ ವಂದಿಸುತ್ತಾ ಈ ಒಂದು ಮಲ್ಲಿಗೇನಹಳ್ಳಿ ಗ್ರಾಮದಲ್ಲಿ ದೇವಸ್ಥಾನದ ಪ್ರತಿಷ್ಠಾಪನಾ ಕಳಸಾರೋಹಣ, ಆಂಜನೇಯ ಸ್ವಾಮಿ, ಭೂತಪ್ಪ ಸ್ವಾಮಿ, ದುರ್ಗಮ್ಮ ದೇವಿ, ಮರಿಯಮ್ಮ ದೇವಿ, ಮಾತಂಗೇಶ್ವರಿ ದೇವಿಯ ಮೂರ್ತಿಗಳ ದೇವಸ್ಥಾನಗಳ ಪ್ರವೇಶ ಪ್ರತಿಷ್ಠಾಪನೆ ಕಳಸಾರೋಹಣವನ್ನ ಹಾಗೂ ಕರಿಯಮ್ಮ ದೇವಿ ದೇವಸ್ಥಾನದ ಕಳಸಾರೋಹಣ ಕಾರ್ಯಕ್ರಮವನ್ನು ಸಹ ಇಲ್ಲಿಯವರೆಗೆ ತುಂಬಾ ವಿಜೃಂಭಣೆಯಿಂದ ಮೊನ್ನೆಯಿಂದ ನಡೀತಾ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದಂತಹ ಶ್ರೀ ಎನ್ ಜಿ ಬಸವರಾಜಪ್ಪನವರು ಹಾಗೂ ಪರಮೇಶ್ವರಪ್ಪನವರು, ಕಮಿಟಿಯ ಎಲ್ಲ ಸದಸ್ಯರು, ಅವರಿವರನ್ನದೇ ಎಲ್ಲರೂ ಸಹ ಅಳಿಲು ಸೇವೆ ಮಡಲು ಭಕ್ತಿ ಎನ್ನುವಂತೆ ತಮ್ಮ ತಮ್ಮ ಸೇವಾ ಕಾರ್ಯವನ್ನ ಆ ಆಂಜನೇಯನಿಗೆ ಅರ್ಪಿಸಿರುತ್ತಾರೆ. ಹಾಗೂ ಇದೀಗ ತಾನು ನಮ್ಮ ಬಸವರಾಜಪ್ಪನವರು ಹೇಳಿದ ಹಾಗೆ ಮಾತೆಯರು ಕಟ್ಟಡದ ಒಂದು ಕಾರ್ಮಿಕರಿಗೆ ಪ್ರಸಾದ ವ್ಯವಸ್ಥೆಯನ್ನ ಪ್ರತಿನಿತ್ಯ ನಮ್ಮ ಗ್ರಾಮದ ಮಹಿಳೆಯರು ಮಾಡಿದ್ದಾರೆ ಅಂತ ಹೇಳಿ ಆಗ್ತಾನೆ ತಮ್ಮ ಭಾಷಣದಲ್ಲಿ ತಿಳಿಸಿದರು. ಅದೇ ತರನಾಗಿ ಅನೇಕ ಪತ್ರಕರ್ತರಿರ್ಬೋದು, ಛಾಯಾಗ್ರಾಹಕರಿರ್ಬೋದು, ಈ ವೇದಿಕೆಯನ್ನು ನಿರ್ಮಾಣ ಮಾಡತಕ್ಕಂಥ ನಿರ್ಮಾಣ ಕಾರ್ಯಕರ್ತರಿರ್ಬೋದು, ಅವರು ಸಹ ತುಂಬಾ ನೋಯಿಸ್ಕೊಂಡಿರ್ತಾರೆ. ಯಾಕೆಂದ್ರೆ ನಿನ್ನೆ ಹೇಳಿದ್ರು ಯಜಮಾನರು ಮಹೇಶಣ್ಣವರು, ಬದಿ ಪೆಂಡಲೆಲ್ಲ ಹಾಳಿ ಗಾಳಿಗೆ ಬಹಳ ಅನಾಹುತ ಆಯಿತು, ಎಲ್ಲ ಮುರ್ಕೊಂಡು ಮತ್ತೆ ಶಿವಮೊಗ್ಗದಿಂದ ಹೊಸದಾಗಿ ತರಿಸಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಯ್ತು ಅಂತ ಹೇಳಿದ್ರು. ಏನಪ್ಪಾ ಅಂದ್ರೆ ಅದಕ್ಕೆ ಸರಿಯಾಗಿ ಒಂದು ಮಳೆಯೇ ಕರುಣಿಸಿದ್ರೆ ಇನ್ನೂ ಆನಂದವಾಗ್ತಾ ಇತ್ತು. ಯಾಕೋ ಮರುಳದೇವನಿಗೆ ಕರುಣೆ ಆಗಿಲ್ಲ. ಇನ್ನು ಮುಂದಿನ ದಿನಮಾನಗಳಲ್ಲಿ ಅತಿ ಹೆಚ್ಚಿನ ಒಂದು ಮಳೆ ಬೆಳೆ ಸಮೃದ್ಧಿಯಾಗಿ ಈ ನಾಡಿಗೆ ಆಗಲಿ. ಇದೀಗ ತಾನೇ ಗುರುಗಳು ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದ್ದಾರೆ. ತಾಯಿಯಂದ್ರ ಬಗ್ಗೆ ಹೇಳಿದ್ದಾರೆ, ಶಿಷ್ಯಂದ್ರ ಬಗ್ಗೆ ಹೇಳಿದ್ದಾರೆ. ಅವರ ಹಾಕಿಕೊಟ್ಟ ಮಾರ್ಗದರ್ಶನ, ಅವರು ನುಡಿದಂಥ ವಚನದಿಂದ ನೀವೆಲ್ಲರೂ ಪುನೀತರಾಗಿದ್ದೀರಿ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಸಹ ಕಾರ್ಯೋನ್ಮುಖರಾಗಿ ಇನ್ನು ಮುಂದಿನ ದಿನಮಾನಗಳಲ್ಲೂ ಸಹ ಇಂಥ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಗೋಜನ ಗೊಂದಲಗಳನ್ನು ಸೃಷ್ಟಿಸದೆ ಶಾಂತಿಯಿಂದ ಕಾರ್ಯವನ್ನು ಮಾಡಿದ್ದೇ ಆದಲ್ಲಿ ಎಂಥ ಕಾರ್ಯವನ್ನಾದರೂ ನಾವು ಮಾಡಬಹುದು ಅನ್ನೋದಕ್ಕೆ ಮಲ್ಲಿಗೇನಹಳ್ಳಿ ಗ್ರಾಮ ಒಂದು ಉದಾಹರಣೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕೆಂದ್ರೆ ಮೊನ್ನೆಯಿಂದ ನೋಡ್ತಾ ಇದ್ದೇವೆ ನಾವು, ಎಲ್ಲ ಕಮಿಟಿಯ ಒಂದು ಮುಖಂಡರು ಮಠಕ್ಕೆ ಬಂದು ಬದಿ ನಮ್ಮೂರ ಒಂದು ದಿವಸ ಉಳ್ಕೋಬೇಕು, ಬಹಳ ದಿವಸ ನೀವು ಬಂದಿಲ್ಲ ನಮ್ಮೂರಿಗೆ, ಸಣ್ಣ ಬಂದಿದ್ರಿ ಅಂತ ಹೇಳಿ ಬಹಳ ಒತ್ತಾಯ ಮಾಡಿದ್ರು. ಹಲವಾರು ಕಾರ್ಯಕ್ರಮಗಳು ಇದ್ರೂ ಸಹ ನಿನ್ನೆ ಬಂದು ಪ್ರತಿಷ್ಠಾಪನೆ, ಗೃಹ ಪ್ರವೇಶ ಎಲ್ಲ ಮುಗಿಸಿ ಮೂರು ಕಾರ್ಯಕ್ರಮಗಳನ್ನು ಮುಗಿಸಿಕೊಂಡು ಅವರ ಬೇಡಿಕೆಗೆ ನಾವು ಬೇಜಾರು ಮಾಡಿಕೊಳ್ಳದೆ ಭಕ್ತರ ಒಂದು ಸಂತೋಷ ನಮ್ಮ ಸಂತೋಷ ಅಂತ ಹೇಳಿ ನಿನ್ನೆ ಬಂದು ಗೌಡರ ಮನೆಯಲ್ಲಿ ವಾಸ್ತವ ಮಾಡಿ ನಿಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿದ್ದೀವಿ. ಆದರೆ ಶ್ರೀ ವಿಶ್ವೇಶ್ವರ ಶ್ರೀಗಳ ಒಂದು ಕೃಪಾ ಆಶೀರ್ವಾದದಿಂದ ಇದೆಲ್ಲವೂ ಸಾಧ್ಯ ಅಂತ ನನ್ನ ಒಂದು ಭಾವನೆ. ಯಾಕೆಂದ್ರೆ ಅವರು ಯಾರೂ ಕಂಡರಿಯದಂತ ಒಬ್ಬ ಯತಿಗಳು ಹಾಗೂ ಗುರುಗಳು. ವಿಶ್ವೇಶ್ವರರು ಮಾಡಿದಂತ ಕೆಲಸ ಕಾರ್ಯಗಳು ಬಹಳ ಉನ್ನತ. ಬಸವಪಟ್ಟಣದಲ್ಲಿ ದೊಡ್ಡ ಒಂದು ಚೌಲ್ಟ್ರಿಯನ್ನು ಮಾಡಿದ್ದಾರೆ. ರಾಂಪುರದಲ್ಲೂ ಸಹ ಅವರ ಒಂದು ಸತ್ಯ ಗದ್ದಿಗೆಯನ್ನ ಭವ್ಯವಾದ ಒಂದು ಕಲ್ಲಿನಲ್ಲಿ ಮಾಡಿಸಿದ್ದೀವಿ ಗದ್ದಿಗೆಯನ್ನು. ಅದಕ್ಕೆಲ್ಲವೂ ಸಹ ಭಕ್ತಾದಿಗಳೇ ಇದಕ್ಕೆ ಕಾರಣ. ಯಾವ ಗೌರ್ಮೆಂಟಿನ ಸಹಾಯವಾಗಲಿ ಯಾವುದೂ ಅದಕ್ಕೆ ಇಲ್ಲ. ಆದರೆ ಏನು ನಮ್ಮ ಗುರುಗಳು ಹೇಳ್ತಾ ಇದ್ರು ವಿಶ್ವೇಶ್ವರರು, ಏನಪ್ಪಾ ಅಂದ್ರೆ ಭಕ್ತರೇ ಶ್ರೀಮಠದ ಆಸ್ತಿ ಅಂತೆ. ಅವರ ಆಸೆಗೆ ಅನುಗುಣವಾಗಿ ಹಲವಾರು ಗ್ರಾಮಗಳನ್ನ ಪರ್ಯಟನೆ ಮಾಡಿ, ಭಿಕ್ಷಾಟನೆ ಮಾಡಿ ಅವರ ಒಂದು ಭವ್ಯವಾದ ಒಂದು ಶಿಲಾಮಠವನ್ನ ರಾಂಪುರದಲ್ಲಿ ನೆರವೇರಿಸಿದ್ವಿ. ಇನ್ನೇನು ಅವರ ಮೂರ್ತಿಯನ್ನು ಮಾಡಲು ರಾಜಸ್ಥಾನದ ಜೈಪುರದಲ್ಲಿ ಕೊಟ್ಟಿದ್ದೀವಿ. ಅಮೃತಶಿಲೆ ಕಲ್ಲಲ್ಲಿ ಮೂರ್ತಿ ಕೆತ್ತನೆ ಆಗ್ತಾ ಇದೆ. ಅದಕ್ಕೆ ಸಂತೆಬೆನ್ನೂರಿಬ್ಬರು ಭಕ್ತಾದಿಗಳು, ಅಣ್ಣ ತಮ್ಮಂದಿರು ಆ ಒಂದು ಖರ್ಚನ್ನ ಕೊಡ್ತೀವಿ ಅಂತ ವಹಿಸ್ಕೊಂಡಿದ್ದಾರೆ. ಹೀಗೆ ಅನೇಕ ಭಕ್ತಾದಿಗಳು ವಿಶ್ವೇಶ್ವರರ ಒಂದು ಆಶೀರ್ವಾದದಿಂದ, ಅವರ ಒಂದು ಕೃಪಾ ಆಶೀರ್ವಾದಕ್ಕೆ ಪ್ರತಿ ನಾವು ಗುರುಗಳು ನಮ್ಮನ್ನು ಉದ್ಧಾರ ಮಾಡಿದ್ದಾರೆ. ಆ ಗುರುಗಳಿಂದ ನಾವು ಮನುಷ್ಯರಾಗಿದ್ದೀವಿ, ನಾವು ಕಾಡಗಲ್ಲಾಗಿದ್ದೀವಿ. ನಮ್ಮನ್ನ ಕೆತ್ತಿ ಇವತ್ತು ಸುಂದರ ವಿಗ್ರಹವನ್ನು ಮಾಡಿದಾರಂದ್ರೆ ಅದು ವಿಶ್ವೇಶ್ವರ ಗುರುಗಳು. ಆದ್ರಿಂದ ಅವರನ್ನು ನಾವು ಮರೆಯಂಗಿಲ್ಲ ಅಂತ ಹೇಳಿ ಪ್ರತಿಯೊಬ್ಬರು ಸಹ ಅವರ ಶಕ್ತಿ ಅನುಸಾರವಾಗಿ ಕೆಲವು ನೌಕರಿ ಇದ್ದರು ತಿಂಗಳ ಸಂಬಳ ಹಲವಾರು ರೀತಿಯಲ್ಲಿ ಆ ಒಂದು ದೇಣಿಗೆಯನ್ನ ಶ್ರೀಮಠಕ್ಕೆ ಸಲ್ಲಿಸಿದ್ದಾರೆ. ಇಲ್ಲೂ ಸಹ ನಮ್ಮ ಬಸವರಾಜಪ್ಪರಾಗಲೇ ಹೇಳಿದರು, ದೇವಸ್ಥಾನದ ಒಂದು ನಿರ್ಮಾಣ ಕಾರ್ಯದಲ್ಲಿ ಎಲ್ಲರೂ ಬಹಳ ಭಾಗಿಗಳಾಗಿ ಹೆಣ್ಣು ಮಕ್ಕಳಾದಿಯಾಗಿ ಸಹ ದಾನ ಧರ್ಮಗಳನ್ನ ಮಾಡಿದ ಬುದ್ಧಿ ಅಂತ ಆಗಲೇ ತಮ್ಮ ಭಾಷಣದಲ್ಲಿ ಹೇಳಿದರು. ಯಾಕಂದ್ರೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರನಿಗೆ ಅಂತ ಹೇಳ್ತಾರೆ ಹಿರಿಯರು. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಸಿರಿಯುಕ್ಕು ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ ಅಂತೇಳಿ ಹೇಳ್ತಾರೆ. ಸಿರಿ ಬಂದಾಗ ಅದರಲ್ಲಿ ಸ್ವಲ್ಪ ಭಾಗವನ್ನಾದ್ರೂ ನಾವು ದಾನ ಧರ್ಮವನ್ನು ಮಾಡಿದರೆ ನೀವು ಬ್ಯಾಂಕಿನಲ್ಲಿ ಹೇಗೆ ದುಡ್ಡನ್ನು ಇಟ್ಟು ಬಿಡಿಸ್ಕೊಳ್ತೀರಿ, ಹಾಗೆ ಪರಮಾತ್ಮನ ಬ್ಯಾಂಕಿನಲ್ಲಿ ನೀವು ಮಾಡಿದಂತ ಒಳ್ಳೆ ಕಾರ್ಯ ನಿಮಗೆ ಮಕ್ಕಳ ಮರಿಗೆ ಮುಂದೆ ಅದು ಅನುಕೂಲವಾಗಿ ಬರ್ತದೆ. ನಾನು ಬಂದು ನೋಡಿದೆ ಮೊನ್ನೆ ಊರಲ್ಲಿ ಭಕ್ತರು ಬಹಳ ಜನ ಇದ್ದೀರಿ, ಆದರೆ ಸಂಸ್ಕಾರವಿಲ್ಲ. ಆದ್ದರಿಂದ ಸಂಸ್ಕಾರವಂತರಾಗಲಿ. ಸಂಸ್ಕಾರವಂತರಾದರೆ ನೀವು ಏನನ್ನಾದ್ರೂ ಸಾಧನೆ ಮಾಡಲು ಸಾಧ್ಯ ಅಂತ ಹೇಳಿ. ಇವತ್ತಿನ ದಿವಸ 1 ಕೆಜಿ, 5 ಕೆಜಿ, 6 ಕೆಜಿ ಸರಗಳನ್ನ, ಒಡವೆಗಳನ್ನ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಹಾಕಿಳ್ತಾರೆ. ಆದರೆ ಲಿಂಗಪ್ಪ ವಜಾಗಿರ್ತಾನೆ ನಿಮಗೆ. ಆ ಲಿಂಗಪ್ಪನ ಕಟ್ಕೊಳಕ್ಕೆ ಯಾರೂ ತಯಾರಾಗಿಲ್ಲ. ನೀವೊಂದು ಯಾವಾಗಲೂ ನೀವು ನೆನಪಿನ ಇಟ್ಕೋಬೇಕು, ಈ ಒಂದು ಆಸ್ತಿ, ಅಡವು, ಅಂತಸ್ತು ಯಾವುದು ನಿಮ್ಮಿಂದ ಬರಲ್ಲ. ನಾಳೆ ನೀವು ಹೋದಾಗ ನಿಮ್ಮಿಂದ ಬರೋದು ಯಾವ್ದಪ್ಪ ಅಂದ್ರೆ ಗುರು ಕೊಟ್ಟ ಲಿಂಗ. ಬಂಗಾರ ಕೊಡು, ವಾಚ್ ಕೊಡು, ಅದು ಕೊಡು ಅಂತ ಹೇಳ್ತಾರ. ಅದನ್ನ ಬಿಚ್ಚಿ ಅಂತ ಹೇಳ್ತಾರೆ ಹೊರತು ಕೊಡು ಅಂತ ಯಾರು ಹೇಳಲ್ಲ. ಕೊಡು ಅಂತ ಹೇಳೋದು ಏನಪ್ಪ ಅಂದ್ರೆ ಗುರು ಕೊಟ್ಟ ಲಿಂಗ ಇರ್ತದಲ್ಲ, ಅದನ್ನ ರಟ್ಟಿ ಕಟ್ಟಿ ಕಳಿಸ್ತಾರೆ ನಿಮಗೆ.
ಈಗೆಲ್ಲ ಏನಾಗಿದವಪ್ಪ ಅಂದ್ರೆ ಗೂಟಲಿಂಗ, ಮಳೆಲಿಂಗ, ಬೀರ್ಲಿಂಗ, ಜಗಲಿ ಲಿಂಗಗಳಾಗಿದ್ದಾವೆ. ಅದಕ್ಕೆ ನೀವು ಯಾರು ಅವಕಾಶ ಕೊಡಬೇಡ್ರಿ. ಮುಂದಿನ ದಿನಮಾನಗಳಲ್ಲಿ ನಿಮಗೆ ತಿಳಿ ಹೇಳಿದ್ದೀವಿ, ಅದನ್ನ ತಿಳ್ಕೊಂಡು ಲಿಂಗವನ್ನು ಧರಿಸ್ರಿ. ಲಿಂಗವನ್ನು ಧರಿಸಿದ್ದೇ ಆದಲ್ಲಿ ನಿಮ್ಮ ಜನ್ಮ ಸಾರ್ಥಕವಾಗ್ತದೆ. ಆ ಲಿಂಗಕ್ಕೆ ಎಡೆ ಮಾಡದೆ ನಾವು ಊಟ ಮಾಡಿದ್ರೆ 7 ದಿನ ಸತ್ತ ನಾಯಿಗಿಂತ ಕಡೆ ಕಾರಣ ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಹೇಳ್ತಾರೆ. ಏನೇ ಆಗಲಿ ಶರಣ ಸತಿ ಲಿಂಗಪತಿ ಅಂತ ಹೇಳ್ತಾರೆ. ಶರಣ ಸತಿ ಲಿಂಗಪತಿ. ಆದ್ದರಿಂದ ಆ ಒಂದು ಲಿಂಗ ನಮ್ಮ ಜೊತೆ ಬರೋದ್ರಿಂದ ನೀವೆಲ್ಲರೂ ಭವಿಗಳಾಗುವ ಲಿಂಗಧಾರಣೆಯನ್ನು ಮಾಡಿಕೊಳ್ಳಬೇಕು. ಮಾಡಿಕೊಂಡೇ ಆಗಿದ್ದಲ್ಲಿ ನಿಮ್ಮ ಸಂಸಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹಾಲು ಉಕ್ಕಿದಾಗ ಉಕ್ತವೆ. ಈಗಿನ ಯುವಜನಾಂಗ ಇದನ್ನು ತಿಳ್ಕೊಳ್ಳಬೇಕು. ಹಲವಾರು ದುಶ್ಚಟಗಳಿಗೆ ದಾಸರಾಗಿ ಇವತ್ತಿನ ದಿವಸ ಇಂಥ ಪವಿತ್ರ ಕಾರ್ಯಗಳಲ್ಲಿ ಭಾಗಿಗಳಾಗಬೇಕಂದ್ರೆ ಸ್ವಲ್ಪ ಸಂಕಟ. ಯಾವಾಗ ಈ ಒಂದು ಹಳೆ ತಲೆಗಳಿದಾವೆ, ಆ ತಲೆಗಳಿರುವವರೆಗೂ ಧರ್ಮ ಕರ್ಮ ಇಂಥ ಕಾರ್ಯಕ್ರಮಗಳು ಆಯೋಜನೆ ಆಗ್ಬೋದು. ಮುಂದಿನ ದಿನಮಾನಗಳಲ್ಲಿ ಬಹಳ ಕಷ್ಟ ಇದೆ. ಆ ದುಶ್ಚಟಗಳಿಗೆ ದಾಸರಾಗದೆ ನೀವೆಲ್ಲರೂ ಸಹ ಸಜ್ಜನರಾಗಿ ಬಾಳಿದರೆ ಅದರಲ್ಲಿ ನಿಮ್ಮ ಬಾಳು ಸಹ ಹೊನ್ನಾಗ್ತದೆ. ಅಂತ ನಿಟ್ಟಿನಲ್ಲಿ ನೀವೆಲ್ಲರೂ ಮುಖಂಡರು, ಯುವ ಪ್ರತಿನಿಧಿಗಳು, ಯಾವುದಾದ್ರೂ ಒಂದು ರಸಮಂಜರಿ ಕಾರ್ಯಕ್ರಮ ಇರಲಿ, ಏನಾದರೂ ಇಂಥ ಇದ್ರೆ ಇಲ್ಲಿ ಯಾರು ಕುಂದ್ರ ಜಾಗ ಇಲ್ಲ, ನಿಂದ್ರ ಜಾಗ ಇಲ್ಲ, ಹಂಗಾಗ್ತಾ ಇತ್ತು. ಆದ್ರೆ ಇವತ್ತಿನ ದಿವಸ ಇಂಥ ಒಂದು ಧರ್ಮ ಕಾರ್ಯಗಳಲ್ಲಿ ಭಾಗಿಗಳಾಗ್ಬೇಕಂದ್ರೆ ಯಾರಿಗೂ ಮನಸ್ಸು ಬರಲ್ಲ. ಎದ್ದೆದ್ದು ಊಟಕ್ಕೆ ಹೋಗ್ತೇವೆ. ಗುರುಗಳು ಯಾಕೆ ಬಂದಿದ್ದಾರೆ, ನಾಳೆ ಈ ಕಾರ್ಯಕ್ರಮ ಮಾಡಕ್ ಬರಲ್ಲ. ಇವತ್ತಿನ ದಿವಸ ನೀವೇನ್ ತಿಳ್ಕೊಳ್ತೀರಿ, ಆ ತಿಳ್ಕೊಂಡದ್ದನ್ನು ಮನನ ಮಾಡ್ಕೊಡ್ಬೇಕು. ಗುರುಗಳು ಮುತ್ತಿನ ಹಾಗೆ ಎಷ್ಟೋ ಹಿತವರ್ಣಿಗಳನ್ನು ಹೇಳಿದರು. ಹೊರದೇಶದಲ್ಲಿ ಅವರು ಅನುಭವಿಸಿದಂತ ಒಂದು ಉದಾಹರಣೆಗಳನ್ನು ನಿಮಗೆ ಕೊಟ್ಟು ಹೇಳಿದರು. ಯಾಕಪ್ಪ ಹೇಳಿದ್ರು ಅವರು ಅಂದ್ರೆ, ಎಷ್ಟೇ ಕಾರ್ಯಕ್ರಮದ ಒಂದು ಒತ್ತಡ ಇದ್ರೂ ಸಹ ಅವರು ತಮ್ಮ ಒಂದು ಅಮೃತವಾಣಿಯನ್ನ ನಿಮಗೆ ಉಣಬಡಿಸಿದರು. ಕಾರಣ ಇಷ್ಟೇ, ಭಕ್ತರು ಯಾವಾಗಲೂ ಚೆನ್ನಾಗಿರ್ಬೇಕು. ಭಕ್ತರು ಚೆನ್ನಾಗಿದ್ರೆ ಮಠ ಮಾನ್ಯಗಳಾಗಲಿ, ಗುಡಿ ಗೋಪುರಗಳಾಗಲಿ, ಗ್ರಾಮಗಳಾಗಲಿ ಉದ್ಧಾರವಾಗ್ತವೆ. ಆದ್ದರಿಂದ ಅಂತ ಒಂದು ಕೆಲಸ ಕಾರ್ಯಗಳಲ್ಲಿ ನೀವು ಗೃಹಿಣಿಯರು, ನೀವೇನಪ್ಪ ಮೊದಲಿನ ದೇವತೆ ಯಾರಪ್ಪ ಅಂದ್ರೆ ತಾಯಿ. ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳಿ ಹೇಳ್ತಾರೆ ಹಿರಿಯರು. ಆದ್ರಿಂದ ನೀವು ಮೊದಲನೇ ಶಿಕ್ಷಕರು, ಆಮೇಲೆ ಶಾಲೆ ಶಿಕ್ಷಕರು.
ನೀವೇನಪ್ಪ ಅಂದ್ರೆ ಬೆಳಗ್ಗೆ ಮಗನ್ನ ಶಾಲೆಗೆ ಕಳಿಸಿ, ಗಂಡರನ್ನ ಹೊಲಕ್ಕೆ ಕಳಿಸ್ಬಿಟ್ರೆ ನಿಮ್ ಡ್ಯೂಟಿ ಮುಗೀತು. ಆಮೇಲೆ ಏನಪ್ಪ, ಟಿವಿ, ಧಾರಾವಾಹಿ, ಈಗೆಲ್ಲ ಕೆಲಸ ಮಾಡಕ್ಕೆ ವಾಷಿಂಗ್ ಮಿಷಿನ್, ಗ್ರೈಂಡ್ರು, ಮಿಕ್ಸಿ ಎಲ್ಲ ಬಂದದ. ಎಲ್ಲರಿಗೂ ಸೊಂಟ ನೋವು, ಕಾಯಿ ನೋವು, ಕೈ ನೋವು. ಯಾಕಪ್ಪ ಅಂದ್ರೆ ಬೆವರು ಸುರಿಸಿ ಕೆಲಸ ಮಾಡ್ತಾ ಇರೋದ್ರಿಂದ ಅವೆಲ್ಲ ಕಾಯಿಲೆ ಬರ್ತಾ ಇರೋದು. ಬೆವರು ಸುರಿಸಿ ಕೆಲಸ ಮಾಡ್ರಿ. ಹಿಂದೆ ನಮ್ಮ ಅಜ್ಜಿಯರೆಲ್ಲ ಹೇಳೋರು, ಅವರೆಲ್ಲ ಕುಡ್ತಾ ಇದ್ರಂತವ್ರು. ಕುಟ್ಟಿ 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 ಅವರು ಹೊಟ್ಟೆ ಅವಾಗ ಬೆಳ್ಳಿ ಹುಡ್ದ ಡಾಬ್ ಹಾಕಿ ಅಂತಂದ್ರು ಸೊಂಟಕ್ಕೆ, ಅಲ್ಲಿ ಬಿದ್ದಂತ ಕಾಳು ಮೊಳಕೆ ಆಗಿರ್ತದಂತವು ನಮ್ಮ ಅಜ್ಜಿ ಹೇಳೋದು. ಆದ್ರಿಂದ ನೀವು ಸಹ ಸ್ವಲ್ಪ ಶರೀರಕ್ಕೆ ಕೆಲಸ ಕೊಡ್ರಿ, ಆವಾಗ ಯಾವ ಗೊಂದಲಗಳು ಉಂಟಾಗುವುದಿಲ್ಲ. ಈಗ ಯಜಮಾನರುಗಳು ಎಲ್ಲ ಮಿಷಿನ್ ಬಂದದ. ಈಗ ಬೇಸಾಯ ಹೊಡೆಯಕ್ಕೆ ಯಾರು ತಯಾರಿಲ್ಲ, ಎಲ್ಲ ಮಿಷಿನ್, ಟ್ಯಾಕ್ಟ್ರಿ, ಪ್ರತಿಯೊಂದಕ್ಕೂ ಯಾಂತ್ರ ಯುಗ. ಆದ್ದರಿಂದ ಅಂತ ಒಂದು ಕಾಯಕದಲ್ಲಿ ನೀವು ತೊಡಗಿಸಿಕೊಂಡ್ರೆ ನೀವು ಜೀವನದಲ್ಲಿ ಉತ್ತೀರ್ಣರಾಗ್ತೀರಿ. ಜೀವನದಲ್ಲಿ ಎರಡು ವ್ಯಕ್ತಿಗಳನ್ನ ಯಾವಾಗಲೂ ಸಹ ಮರಿಬೇಡ್ರಿ. ಎಲ್ಲ ಕಾರ್ಯಕ್ರಮ ಹೋದಾಗ ನಾವು ಅದನ್ನ ಹೇಳೇ ಹೇಳ್ತೀವಿ ನಾವು. ದೇಶವನ್ನ ಕಾಯುವ ಯೋಧ ಹಾಗೂ ನಮ್ಮ ನಿಮ್ಮೆಲ್ಲರ ಸಲಹುವ ರೈತ. ರೈತ ಬೆಳೆದ ತಾನೇ ನಾವೆಲ್ಲ ಊಟ ಮಾಡೋದಕ್ಕೆ ಸಾಧ್ಯ. ಇವತ್ತು ಕಾರ್ಯಕರ್ತರು ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಆ ಪ್ರಸಾದಕ್ಕೆ ಎಷ್ಟು ಮಹತ್ವವಿದೆ, ಆ ಪ್ರಸಾದವನ್ನ ನಾವು ಎಷ್ಟು ಬೇಕೋ ಅಷ್ಟನ್ನ ಉಣಿಸ್ಬೇಕು, ನೀಡ್ಸ್ಕೊಂಡು ಊಟ ಮಾಡ್ಬೇಕು. ನೀಡ್ಕೊಂಡು ಬಿಟ್ಟದೊಂದು ಫ್ಯಾಷನ್ ಈಗ. ಆ ಯಾಂತ್ರಿಕ ಯುಗಕ್ಕೆ ನೀವೆಲ್ಲರೂ ತಿಲಾಂಜಲಿಯನ್ನು ಕೊಡಬೇಕು. ಆ ಪ್ರಸಾದಕ್ಕೆ ಬಹಳ ಮಹತ್ವವಿದೆ.